ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬುಧವಾರ, ಊರಿಗೆ ಹೊರಟಿದ್ದೀವಿ. ಯಾವ ಊರಿಗೆ ಅಂದರೆ ನಮ್ಮೂರಿಗೆ, ಅಂದರೆ ನಮ್ಮ ಮಾವವ್ರ ಊರಿಗೆ. ನಮ್ಮ ಮಾವರು ಚಿಕ್ಕವರಿದ್ದಾಗಿಂದ ಬೆಳೆದು ಓದಿ ಕೆಲಸ ತೊಗೊಂಡಿದ್ದು ಎಲ್ಲ ಊರು ಎಲ್ಲ ಅಲ್ಲೇನೆ, ಅದೇ ಊರಲ್ಲಿದ್ದಾಗಲೇ. ಇಲ್ಲಿ ಈ ಮನೆ ಸೈಟ್ ತಗೊಂಡು ಈ ಮನೆ ಕಟ್ಟಿಸುವಾಗ ಅವರು ಇಲ್ಲಿಗೆ ಶಿಫ್ಟ್ ಆಗಿದ್ದು, ಅಲ್ಲಿವರೆಗೂ ಅಲ್ಲೇ ಊರಲ್ಲೇ ಇದ್ದರು. ಈಗ ಆ ಊರಿಗೆ ಹೋಗ್ತಾ ಇದ್ದೀವಿ, ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬ್ಯಾಗ್ ಇದು ತಗೊಳ್ತಾ ಇದ್ದೀನಿ, ಇದರಲ್ಲಿ ಏನೂ ಇಲ್ಲ. ಇವಾಗ ಏನೇನು ಇಡ್ತೀನಿ ಅಂದರೆ, ಇದು ಪುಟ್ಟಿದೆ ಎಕ್ಸ್ ಒಂದು ಟೀ ಶರ್ಟ್ ಎಕ್ಸ್ಟ್ರಾ, ಏನು ಮಾಡ್ಕೊಳ್ಳಲ್ಲ ಅವಳ ಬಟ್ಟೆ, ಆದರೂ ಒಂದು ಎಕ್ಸ್ಟ್ರಾ ಇಟ್ಕೊಳ್ತೀನಿ. ಹರಿಗೆ ಎಕ್ಸ್ಟ್ರಾ ಬಟ್ಟೆ, ಎಕ್ಸ್ಟ್ರಾ ಡೈಪರ್ ಕೂಡ ಇಟ್ಕೋಬೇಕು. ಈಗ ಡೈಪರ್ ಖಾಲಿಯಾಗೈತೆ ಮನೇಲಿ, ಹಂಗಾಗಿ ಅಲ್ಲಿ ದಾರೀಲಿ ಹೋಗ್ತಾ ತಗೋಬೇಕು ಇದು. ಆಮೇಲೆ ಇದೊಂದು ಬಾಟ್ಲಿ ಇಟ್ಕೊಳ್ತೀನಿ. ಬಂದ್ವಿ ಊರಿಗೆ. ಇದು ಯೋಗೇಶ್ ಅವ್ರ ಚಿಕ್ಕಪ್ಪವ್ರ ಮನೆ.
ಈ ಥರದ್ದ.
ಹ್ಞೂ
ಹಾ ಹಾ ಪಾರಿವಾಳ ಅದು ವೈಟ್ ಐತೆ. ಹ್ಮ್ ಒಳ್ಳೆ ಬಾತ್ಕೋಳಿ ಇದ್ದಂಗೆ ಪಾರಿವಾಳ.
ಓ, ಇದು ಈ ಕಡೆ ಡೋರ್ ತೆಗಿಯಪ್ಪ.
ಊರಿಂದ ಬಂದ್ವಿ, ಇಲ್ಲಿ ಮನೆ ಕಟ್ತಾ ಇದೀವಲ್ಲ ಅಲ್ಲಿಗೆ ಬಂದ್ವಿ. ಹರಿ ಮಲಗಿದ್ದ ಎದ್ದ ಅಮ್ಮ. ಇಲ್ಲಿ ಕಂಬಿ ಕಟ್ಟವ್ರಂತೆ ಅದು ಮೇಲ್ಗಡೆ, ಅದಕ್ಕೆ ನಾಳೆ ಮೋಲ್ಡ್ ಹಾಕ್ತಾರಂತೆ. ನೋಡ್ರಿ ಅವ್ರ ತಾತನ ಜೊತೆಗೆ ಹೋಗವಳೆ. ಹಾ ಇದು ಇದಿಷ್ಟೇ ನಾನು ನಾಳೆ ಹಾಕೋದು ಮೋಲ್ಡು.
ಇದು ಅದು ಇದು.
ಓ ಈ ರೂಮ್ದು ಮೇಲೆ ಇಲ್ಲಿ ಫುಲ್
ಹ್ಮ್
ಅಲ್ಲೇನು ಗ್ಲಾಸ್ ಪೀಸ್ ಹಾಕ್ತಾರ?
ಓ
ಮೆಟ್ಲ್ ಮೇಲಕ್ಕ.
ಹ್ಮ್
ಇಲ್ಲ ಇದೆಯಾ?
ಪುಟಿ ಈ ಕಡೆ ಬಮ್ಮ.
ನಾನು
ಏ ಅದು ಓಪನ್ ಐತಿ, ಈ ಕಡೆ ಬಾ.
ಬಲಗೈ ಇಲ್ಲಿ. ಏ ಅಲ್ಲ, ಹೌದು.
ತಾ ಮೇಲೆ ಹಂಗೆ ವಿಡಿಯೋ ಮಾಡ್ಕೊಡು. ತಾಳಪ್ಪ.
ಆನಂದ್ ಆಯ್ತಾ?
ಈ ಕಡೆ ಹುಷಾರಮ್ಮ.
ರೂಮಲ್ಲಿ ಹಾಕ್ ನೋಡ್ಬಾ. ರೂಮ್ ಇನ್ನೊಂದ್ ಸ್ವಲ್ಪ ಈ ಕಡೆಗೆ ತಗೋಬೋದಾಗಿತ್ತಿಲ್ಲ.
ಎಲ್ಲ
ಮನೆಗೆ ಬಂದ್ವಿ ಇವಾಗ ಒಂದು ಸ್ವಲ್ಪ ಹೊತ್ತಾಯಿತು. ಅಲ್ಲಿ ಏನು ಇದಕ್ಕೆ ಹೋಗಿದ್ವಲ್ಲ, ಮನೆ ಕಟ್ಟ ಹತ್ರ ಹೋಗಿದ್ವಲ್ಲ, ಅಲ್ಲಿಂದ ಹಂಗೆ ನಮ್ಮ ಮಾವನ್ ಬಿಡೋಕ್ಕೆ ಅಂದ್ಬಿಟ್ಟು ಅಲ್ಲಿ ನಮ್ಮ ಅತ್ತೆರ ಮನೆಗೆ ಹೋಗಿದ್ವಿ. ಅಲ್ಲಿ ಇದ್ದು ಅಲ್ಲಿ ಮಧ್ಯಾಹ್ನ ಅಷ್ಟ್ರಲ್ಲಿ ಹೋದ್ವಿ, ಸಂಜೆವರೆಗೂ ಅಲ್ಲೇ ಇದ್ದು ಅಲ್ಲಿಂದ ಬಂದ್ವಿ. ಇವಾಗ ಹರಿ ಮಲಗಿದ್ದಾನೆ, ಪುಟ್ಟಿ ಇನ್ನೂ ಮಲಗಿಲ್ಲ. ಪುಟ್ಟಿಗೂ ಏನಾರು ಸ್ವಲ್ಪ ಊಟ ಮಾಡಿಸಿ ನಾವೆಲ್ಲ ಊಟ ಮಾಡಿ ಮಲ್ಕೋಬೇಕು. ಇವತ್ತು ಗುರುವಾರ, ಪುಟ್ಟಿನ ಸ್ಕೂಲಿಗೆ ಬಿಟ್ಟು ಬಂದಿದ ತಕ್ಷಣ ನಾವಿಬ್ರು ತಿಂಡಿ ತಿಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಅದೇ ಮೋಲ್ಡ್ ಹಾಕ್ತಾರೆ ಅಂತ ಹೇಳಿದ್ನಲ್ಲ ನಿನ್ನೆ, ಅಲ್ಲಿಗೆ. ಹ್ಞೂ ಹಾಯ್ ಮೇಡಮ್. ಇವತ್ತು ಗುರುವಾರ ಪೂಜೆ ಮಾಡಬೇಕು, ಸ್ವಲ್ಪ ಲೇಟಾಗಿ ಹೋಗೋಣ ಅಂದರೆ ಇಲ್ಲ ಬೇಕಿ ನೀನು ಸಂಜೆ ಬಂದು ಪೂಜೆ ಮಾಡ್ಕೊ, ಇವಾಗ ಹೋಗ್ಬಿಡೋಣ ಬಾ, ಟೈಮ್ ಆಗುತ್ತೆ, ಅದೇನು ಬೇಗ ಮುಗಿಸ್ಬಿಡ್ತಾರೆ, ಬೇಗ ಬರೋಣ ಅಂತ ಅಂದರು. ಹಂಗಾಗಿ ನಾನು ಹೊರಟಿದ್ದೀನಿ. ಹರಿಗೆ ತಿ ಊಟ ಮಾಡಿಸ್ಲಿಲ್ಲ, ನಮ್ಮ ಜೊತೆ ಒಂದು ಸ್ವಲ್ಪ ಚಪಾತಿ ತಿಂದ ಅಷ್ಟೇ. ಹಂಗಾಗಿ ಅವನಿಗೆ ಬಾಕ್ಸಿಗೆ ಸರಿ ಮಾಡಿ ಬಾಕ್ಸಿಗೆ ಹಾಕೊಂಡು ಬಂದೆ. ಇವಾಗ ಅಲ್ಲಿಗೆ ಹೋಗೋ ತನಕ ಕಾರಲ್ಲೇ ತಿನ್ಸ್ಕೊಂಡು ಕರ್ಕೊಂಡು ಹೋಗೋದು ಅವನ್ನ. ಹರಿ ಯಾಕಮ್ಮ ಸೈಲೆಂಟ್ ಆಗಿದ್ಯಾ? ಈ ರೋಡ್ ಅಂತೂ ಯಾವಾಗ್ಲೂ ಟ್ರಾಫಿಕ್ ಫುಲ್, ಯಾವಾಗ್ಲೂ ಜಾಮಾಗೇ ಇರುತ್ತೆ ಇಲ್ಲಿಂದ.
ಯಾವಾಗಲೂ ಅಲ್ಲ, ಪೀಕ್ ಅವರ್ ಬೆಳಗ್ಗೆ ಸಾಯಂಕಾಲ
ಹ್ಮ್ ಅದೇ ನಾವು ಬರೋದ ಸ್ಕೂಲ್ ಟೈಮಿಂಗ್ಸ್, ಆಫೀಸ್ ಟೈಮಿಂಗ್ಸ್ ಅಲ್ಲಿ ಬೆಳಗ್ಗೆ ಮತ್ತೆ ಸಂಜೆ ಯಾವಾಗ್ಲೂ ಹಿಂಗೆ ಟ್ರಾಫಿಕ್ ಫುಲ್ ಫುಲ್ ಟ್ರಾಫಿಕ್ ಇರುತ್ತೆ ಜಾಸ್ತಿ.
ಸ್ಕೂಲ್ ಆಫೀಸ್ ಟೈಮಿಂಗ್ಸ್ ಅಲ್ಲಿ.
ಇದ್ರ ಮೇಲೆ ಮತ್ತೆ ಇದ್ರ ಮೇಲೆ ಈಗ ಮೋಲ್ಡ್ ಹಾಕೋದು. ಈಗ ಇದಕ್ಕೆ ಈಗ ಎಲೆಕ್ಟ್ರಿಕಲ್ ಪಾಯಿಂಟ್ಗೆ ಪೈಪ್ಗಳು ಹಾಕ್ತಾ ಇದ್ದಾರೆ, ಇದಕ್ಕೆ ಆಲ್ರೆಡಿ ಹಾಕಿದ್ದಾರೆ ನೋಡಿ.
ಸರ್, ಅವರು ಇಂಜಿನಿಯರ್ ಅಂತ.
ಜಿ ಕೆ ಬಿ ಅಂತ ಹಂಗೆ ಕಾರ್ಡ್ ಹಾಕ್ಬಿಡು.
ಏ ನಾನು ಅಲ್ಲಿಂದ ಒಂದು ಗಂಟೆಗೆ ಬಂದೆ. ಅಂದರೆ ಅಲ್ಲಿ ಇನ್ನೇನು ಬಿಸಿಲಲ್ಲಿ ಸುಮ್ಮನೆ ಇರಬೇಕಿತ್ತು. ಹರಿಗೆ ನಿದ್ದೆ ಕರೆಕ್ಟಾಗಿ ಆಗಿರಲಿಲ್ಲ, ಅದಕ್ಕೆ ಬಂದು ಮಲಗಿಸ್ಬಿಡೋಣ ಅಂತ ಕರ್ಕೊಂಡು ಬಂದೆ. ಅಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಬಂದೆ. ಬಂದು ಇವಾಗ ನಾಲ್ಕು ಗಂಟೆ. ಪುಟ್ಟಿನ ಮೂರುವರೆಗೆ ಸ್ಕೂಲಿಂದ ಕರ್ಕೊಂಬಂದು ಪುಟ್ಟಿ ಮಲ್ಕೊಂಡವಳೆ. ಇವನು ಅಲ್ಲಿಂದ ಬಂದವನು ಆವಾಗಲೂ ಮಲಗಲಿಲ್ಲ, ಇವಾಗಲೂ ಮಲಗ್ತಾ ಇಲ್ಲ. ನನಗಿಲ್ಲಿ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ. ಇವತ್ತು ಗುರುವಾರ ಬೆಳಗ್ಗೆನೇ ಪೂಜೆ ಮಾಡಿದಿದ್ರೆ ಸಮಾಧಾನ ಇರ್ತಿತ್ತು. ಈಗ ಇನ್ನೂ ಕೆಲಸ ಆಗಿಲ್ಲ, ಮನೆ ಕೆಲಸ ಇನ್ನೂ ಪೂಜೆ ಆಗಿಲ್ಲ. ಏನರಿ ಮಾಡಕ್ಕೆ ಬಿಡಲ್ವಾ? ಹ್ಞೂ, ಹಿಂಗೆ ಎತ್ಕೊಂಡೇ ಓಡಾಡ್ಬೇಕಂತೆ ಮನೆ ಒಳಗೆ. ಇವನಿಗೆ ಆಟ ಕೆಳಗೆ ಇಳಿಸಿರೆ ಆಟ ಮಾಡ್ತಾನೆ, ಬಾ ಬಾ ಅಂತ. ಎಲ್ಲಿಗೆ ಬರಬೇಕು? ಬಟ್ಟೆ ಹಚ್ಕೊಂಡಿದ್ಯಾ? ಸ್ಟಿಕ್ಕರ್ ಹಚ್ಕೊಂಡ್ರೆ ಕಿತ್ತಾಕ್ತಾರೆ ಅಂದ್ಬಿಟ್ಟು ಇದು ಈ ಥರದ್ದು ಹಚ್ಕೊಂಡೆ. ಅದನ್ನು ಅದನ್ನು ಹಚ್ಚಿಸ್ಕೊಂಡು ತೋರಿಸ್ತಾ ಇದ್ದಾನೆ ಅದನ್ನು. ಎಲ್ಲಮ್ಮ ಇದು ಬೇಡ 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 ಹರಿ ಬೇಡ. ಏನು ಅಮ್ಮೋ ಇಲ್ಲೈತೆ ಬೋಬು. ನನಗೆ ಕತೆ ಹೇಳ್ಬಿಡ ನೀನು. ಇಲ್ಲ ಬೋ ನಾ ಎಲ್ಲೈತೆ ಬೋ. ಇಲ್ಲ ಕೊಡಲ್ಲ, ಬೇಡ ಹರಿ, ಅದು ಕೇಳೋಕ್ಕಾಗಲ್ಲ. ಅರಡು. ಹ್ಞೂ ಸಮಾಧಾನ ಆಯ್ತಾ? ಏನು ಸಿಕ್ತಿ ಈಗ ಅದರಿಂದ ನಿಂಗೆ? ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಇನ್ನು ಅಡುಗೆ ಮಾಡೋಕ್ಕೂ ಬಿಡ್ತಾ ಇಲ್ಲ. ಇವನಿಗೇನೋ ಸರಿ ಮಾಡಿ ತಿನ್ನಿಸ್ದೆ. ಪುಟ್ಟಿ ಪುಟ್ಟಿನೂ ಬೆಳಗ್ಗೆ ಇದು ಸ್ವಲ್ಪ ಚಪಾತಿ ಪಲ್ಯ ಆಯಿತು, ತಿಂದ್ಲು. ಇವಾಗ ಅಡುಗೆ ಮಾಡಬೇಕು, ಸಾರು ಮಾಡೋಣ ಅಂದರೆ ಬಿಡಲ್ಲ. ಹಿಂಗೆ ಹಿಂಗೆ ಎರಡು ನಿಮಿಷ ಆಡ್ತಾನೆ ಅಂದರೆ ಕೆಲಸ ಮಾಡುವಾಗ ಅಮ್ಮ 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 ಅಂತ ಅಳ್ಕೊಂಡು ಬರ್ತಾನೆ. ಮಲ್ಕ ಅಂದರೆ ಮಲ್ಕೊಂತಿಲ್ಲ, ಏನಾರು ಮಾಡ್ಕೊಂಡು ಇವ್ನ ಪಾಡಿಗೂ ಆಟ ಆಡೋಕೆ ಬಿಟ್ಬಿಟ್ಟು ನನಗೆ ಕೆಲಸ ಮಾಡ್ಕೋಬೇಕು.
ಬಿಡು. ಹರಿ ಇವಾಗ ಮಲಗ್ದ. ಹರಿ ಮಲಗಿದ್ಮೇಲೆ ಇವಾಗ ಬಂದಿದ್ದೀನಿ ಅಡುಗೆ ಮನೆಗೆ ಕೆಲಸ ಮಾಡಿ ನೋಡೋಣ ಅಂತ. ಈಗ ಕಸ ಗುಡ್ಸಿ ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಹಂಗೆ ಸ್ವಲ್ಪ ಅಡುಗೆನೂ ಮಾಡಬೇಕು, ಸ್ವಲ್ಪ ಅಲ್ಲ ಅಡುಗೆ ಮಾಡಬೇಕು ಒಟ್ಟು ಅಷ್ಟೇ. ಅದೆಲ್ಲ ಮಾಡಿ ಆಮೇಲೆ ಇನ್ನೇನಿರುತ್ತೆ ಮಾಮೂಲಿ ಅಷ್ಟೇ. ಇಷ್ಟ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಬಾಯ್.